ಮೈಸೂರು ಹುಲಿ ಸಿದ್ದರಾಮಯ್ಯ.
ಮಾನ್ಯ ಮುಖ್ಯಮಂತ್ರಿಗಳು ತಮಗೆಲ್ಲ ಕೃತಜ್ಞತಾಪೂರ್ವಕವಾದಂಥ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಿಯೋಗಿಸಿಕೊಳ್ತಕ್ಕಂಥದ್ದು, ಈಗಾಗಲೇ ನಾನು ಪ್ರಸ್ತಾಪ ಮಾಡಿದಾಗೆ 2013 ಮತ್ತು 18ರ ನಡುವೆ ಅವರೇನು ಮುಖ್ಯಮಂತ್ರಿಗಳಾಗಿದ್ದು ನಮ್ಮ
ಮೊದಲಿಗೆ ವಂದೇ ಮಾತರಂ ಗೀತೆಯನ್ನ ಹಾಡಲಾಗುತ್ತೆ. ಸಭಿಕರೆಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಸೇವಾದಳದ ವತಿಯಿಂದ ವಂದೇ ಮಾತರಂ ಗೀತೆಯನ್ನ.
ಆಯ್ತು, ಒಂದೇ ಒಂದು ಕ್ಲಿಪ್ಪು ಒಂಚೂರು ಹಚ್ಚೋರ್ಗು.
ಕೃತಜ್ಞತೆಯನ್ನು ಸಲ್ಲಿಸಲು ಕೃತಜ್ಞತಾ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಗೆ ಆಗಮಿಸಿರುವ ಕರ್ನಾಟಕ ರಾಜ್ಯ ಕಂಡಂತ ಧೀಮಂತ ನಾಯಕರು, ದಕ್ಷ ಪ್ರಾಮಾಣಿಕ ಪ್ರಗತಿಪರ ನಾಯಕರು, ಭಾಗ್ಯಗಳ ಸರದಾರರು, ಬಡವರ ಬಂಧು, ದೀನದಲಿತರ ಆಶಾಕಿರಣ, ಕರ್ನಾಟಕ ರಾಜ್ಯದ ಬಡವರ್ಗದ ಜನರಿಗೆ 5 ಗ್ಯಾರಂಟಿ ಯೋಜನೆಗಳನ್ನು ನೀಡಿ ಬಡವರ ಅಭ್ಯುದಯಕ್ಕೆ ಕಾರಣಕರ್ತರಾದ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ
ಧನ್ಯವಾದಗಳನ್ನು ನಾವು ತಿಳಿಸಬೇಕಾಗ್ತದೆ. ಒಬ್ಬ ರೈತನ ಕಷ್ಟ, ಒಬ್ಬ ಬಡವನ ಕಷ್ಟವನ್ನ ಅರಿತು ದಾಖಲೆಗಳು ಗುಡಿಸಲು ಮನೆ ಇರ್ತದೆ. ಎಲ್ಲ ಧುರೀಣರೇ ಮತ್ತು ಇಲ್ಲಿ ಸೇರಿರುವ ಕಾಂಗ್ರೆಸ್ನ ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿ ಚುನಾವಣೆಗೆ ಅನಂತವಾಗಿ ಇದ್ದು ಕೆಲಸ ಮಾಡಿರುವಂತಹ MP ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕ್ಷೇತ್ರದ ಉಸ್ತುವಾರಿ, ಅದರ ಮೌಲ್ಯ ಮತ್ತು ಕಾನೂನು ಬದ್ಧತೆಯನ್ನು ತಿಳಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಹದೇವಪ್ಪನವರೇ, ಈ ಕ್ಷೇತ್ರ ಸುಮಾರು 6 ತಿಂಗಳು ವರ್ಷದಲ್ಲಿ ವಿಶೇಷವಾಗಿ ರೆವಿನ್ಯೂ ಮಿನಿಸ್ಟರ್ ಕೂಡ ಕೃಷ್ಣ ಬೈರೇಗೌಡರು ಕೂಡ ಇದಕ್ಕೆ ಮಾಹಿತಿಯನ್ನು ತಯಾರು ಮಾಡಿಟ್ಟಿದ್ದಾರೆ. ಈ ವರ್ಷದ ಒಳಗಡೆ
ಮಾಜಿ ಸಚಿವರಾದಂಥ ಮಾನ್ಯ ಪುಟ್ಟರಂಗಶೆಟ್ಟಿ ಸಾಹೇಬರಿಗೆ ಧನ್ಯವಾದಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಶ್ರೀ ಮುನಿಯಪ್ಪ ಸಾಹೇಬ್ರವರು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ.
ವಿಷಯದಲ್ಲಿ ಯುವ ನಾಯಕ ಸುನೀಲ್ ಬೋಸ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನ ಇವತ್ತು ಈ ಕ್ಷೇತ್ರದ ಜನ ಕೊಟ್ಟಿದ್ದಾರೆ. ನಾನು ಕೇಂದ್ರದಲ್ಲಿ ಕೆಲವು BPL ಅರ್ಹರಿಲ್ಲದೆ ಇರುವಂತಹ APL ಇಟ್ಟಿದ್ದೇವೆ. ಇನ್ನು ಸುಮಾರು 2 ಲಕ್ಷ ಕಾರ್ಡ್ಗಳನ್ನು 3 ತಿಂಗಳಲ್ಲಿ ವಿಲೆ ಮಾಡಿ ಸರ್ಕಾರ ಹಿಂದೆ ಪೆಂಡಿಂಗ್ ಇದ್ದು ಹಿಂದಿನ ಸರ್ಕಾರ ಇದ್ದಾಗ 2,95,000, ಅದು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಆದೇಶವನ್ನು ಕೊಟ್ಟಿದ್ದಾರೆ. ಮಹತ್ವವಾದ ನಿರ್ಣಯವನ್ನು ಮಾಡಿದ್ದಾರೆ. ಅದರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಮಾಡೋದಕ್ಕೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾರೆ ಈ ಸಂದರ್ಭದಲ್ಲಿ. ಇಲ್ಲಿ.
ಜಾಂಬ ಜನಾಂಗದವರು ಮಾಡ್ತಾ ಇದ್ದಾರೆ. ಮುಂದಿನ ಸನ್ಮಾನ ತಾಲೂಕು ಸಂಘದವರಿಂದ, ಅದಾದ ನಂತರ ಜಿಲ್ಲಾ ಸಂಘದವರಿಂದ ಸನ್ಮಾನ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.